ತಕ್ಷಣಕ್ಕೆ ನಮಗೆ ಹೊಳೆಯೋ ಮುಖ ಬೇಕು, ನಮಗೆ ಪಾರ್ಲರ್ಗೆ ಹೋಗಲಿಕ್ಕೆ ಟೈಮ್ ಇಲ್ಲ, ಆಮೇಲೆ ಈ ಒಂದು ವಿಂಟರ್ನ್ಯಾಗ ಚಳಿಗಾಲದೊಳಗೆ ಎಲ್ಲ ಕಡೆ ಅಡ್ಡಾಡಿ ನಮ್ಮ ಸ್ಕಿನ್ನ ಡಲ್ ಆಗ್ಯದ, ಸನ್ ಟ್ಯಾನ್ ಆಗ್ಯದ, ಡ್ರೈ ಆಗ್ಯದ, ನಮಗೆ ರೊ ದುಡ್ಡು ಜಾಸ್ತಿ ಖರ್ಚು ಮಾಡೋಕೆ ಆಗೋದಿಲ್ಲ ಅನ್ನೋರಿಗೆ ಇದೊಂದು ಬೆಸ್ಟ್ ಹೇಳಿ ಮಾಡಿಸಿದಂಥ ಒಂದು home made remedy, home remedy. ಒಂದು ಸನ್ ಟ್ಯಾನ್ ತೆಗಿಲಿಕ್ಕೆ, ಸಣ್ಣ ಸಣ್ಣ ಪಿಂಪಲ್ಸ್, ಬಂಪ್ಸ್, ಆಮೇಲೆ ನಿಮ್ಮ ಒಂದು ಮುಖದಲ್ಲಾಗಿರುವಂಥ ಕಲೆಗಳನ್ನು, ಕಪ್ಪು ಕಲೆ ಕಲೆಗಳನ್ನು ತೆಗೆಯುವಂಥ ಕೆಲಸ ಮಾಡಲಿಕ್ಕೆ ಒಂದು ಒಳ್ಳೆಯ ರಾಮಬಾಣ ರೀ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಮತ್ತು ಕಮೆಂಟ್ಸ್ ಮಾಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ. ಸ್ಕಿಪ್ ಸ್ಕಿಪ್ ಮಾಡಿ ವಿಡಿಯೋಸ್ನ ನೋಡಲಿಕ್ಕೆ ಹೋಗಬ್ಯಾಡ್ರಿ, ಕೊನೆ ತನಕ ನೋಡಿರಿ ಸ್ಕಿಪ್ ಮಾಡ್ದಂಗೆ. ಅಂದ್ರೆ ನಿಮ್ಗೆ ಯಾವ ಡೌಟು ಬರೋದಿಲ್ಲ. ಡೌಟ್ ಇದ್ದರೆ ನೀವು ಕಮೆಂಟ್ಸ್ ಹಾಕ್ಬೋದು, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಸೊ ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ನಾನಿವತ್ತು ಯೂಸ್ ಮಾಡಿಕೊಂಡು ನಮ್ಮ ಸನ್ ಟ್ಯಾನ್, ನಮ್ಮ ಡ್ರೈನೆಸ್, ನಮ್ಮ ಒಂದು ಕಪ್ಪು ಕಲೆ, ನಮ್ದು brightening, clear skin, pimple free ಹೆಂಗಪ್ಪ ಮಾಡ್ಕೊಳ್ಳೋದು ಅಂಥೇಳಿ ತೋರಿಸ್ಕೊಡ್ಲಿಕತ್ತೀನಿ. ಈ ಥರ ನೀವು ಮನೆಯೊಳಗೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಿಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಇಟ್ಕೋಬೋದು ರೀ. ಯಾವುದೇ ಕೆಮಿಕಲ್ ಯುಕ್ತ ಪ್ರಾಡಕ್ಟ್ನ ಯೂಸ್ ಮಾಡದೇ ಇರೋ ಹಂಗೆ. ಎಲ್ಲ ನಿಮಗೆ ಕಿಚನ್ಯಾಗ ಅವೈಲೇಬಲ್ ಇದಾವೆ ರೀ. ಇಲ್ಲಿ ಯಾವುದು ಮೆಹೆಂಗ ಅಂದರೆ ಜಾಸ್ತಿ ದುಡ್ಡಿರೋವಂಥ ಪ್ರಾಡಕ್ಟನ್ನ ಇಲ್ಲಿ ತೊಗೊಂಡು ಬಂದಿಲ್ಲ. ಭಾಳ ಅಂದ್ರೆ ಭಾಳ ಈಸಿ ವೇ ಒಳಗೆ ತೋರಿಸ್ಲಿಕ್ಕತ್ತೀನಿ. ನಿಮ್ಮ ಸ್ಕಿನ್ನನ್ನು ಬ್ರೈಟ್ನಿಂಗ್, ಕ್ಲಿಯರಿಂಗ್, ಪಿಂಪಲ್ ಫ್ರೀ ಮಾಡ್ಕೊಳ್ಬಹುದು, ಸನ್ ಟ್ಯಾನಿಂದ ದೂರ ಇರ್ಬೋದು. ನಾನಿಲ್ಲಿ ಮಿಕ್ಸಿ ತೊಗೊಂಡೀನಿ ರೀ, ಅಂದ್ರೆ ಜಾರ್, ಮಿಕ್ಸಿ ಜಾರ್ ಸಣ್ಣದು. ಅದರೊಳಗೆ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಬೋದು. ಇದನ್ನು ಮೆನಿಕ್ಯೂರ್ ಥರ, ಪೆಡಿಕ್ಯೂರು, ಆಮೇಲೆ ಮುಖಕ್ಕೆ ಕುತ್ತಿಗೆ ಭಾಗ ಫುಲ್ ಬಾಡಿ ಸ್ಕ್ರಬ್ ಅಂತಲೇ ಹೇಳ್ಬೋದು, ಆ ಥರ ಯೂಸ್ ಮಾಡ್ಬೋದು ಇದನ್ನು. ನಾನಿಲ್ಲಿ ಅಕ್ಕಿ ಹಾಕ್ಕೊಂಡೀನಿ, ನೀವು ಯಾವ ಕ್ವಾಲಿಟಿ ಬೇಕಾದರೂ ಹಾಕ್ಕೊಳ್ರಿ. ಆಮೇಲೆ ನಾನು ಇಲ್ಲಿ ಸ್ವಲ್ಪ ಮೊಸರು ಜೊತೆಗೆ ನಾನಿಲ್ಲಿ ಟೊಮ್ಯಾಟೊ ಸ್ಲೈಸ್ನ ಕಟ್ ಮಾಡಿ ಹಾಕ್ಕೊಳ್ತೀನಿ. ನಾ ಅದೇ ಹೇಳಿದೆ ನಿಮಗೆ, ನೀವು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಇದನ್ನು ನೀರು ಹಾಕದೆ ಹಂಗೆ ನಾವಿಲ್ಲಿ ಚೆಂದಾಗಿ ಮಿಕ್ಸಿ ಮಾಡಿಕೊಂಡು ತೊಗೊಂಡು ಬರೋಣ್ರಿ, ಪೇಸ್ಟ್ ಮಾಡ್ಕೊಂಬರೋಣ್ರಿ. ಫುಲ್ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ರಿ. ಒಂದೇಳೆ ನೀವು ಅಕ್ಕಿ ಹಾಕೋದಿಲ್ಲಪ್ಪ ಅನ್ನೋರು ನಿಮ್ಗೆ ಆಪ್ಷನಲ್ ಕೊಡ್ತೀನಿ ನಾನು, ಯಾವ ಥರ ಇದು ಮಾಡ್ಬೇಕಂತೇಳಿ. ನಿಮಗೆ ಇನ್ಸ್ಟೆಂಟಾಗಿ ಬೇಕಾದರೂ ಮಾಡ್ಬೋದು, ಅದನ್ನು ಸಹಿತ ನಾನು ನಿಮಗೆ ಹೇಳ್ತೀನಿ ಹೆಂಗಂಥೇಳಿ. ಇದನ್ನು ನೋಡಿರಿ, ಇಲ್ಲೇ ಇಷ್ಟೊಂದು ತಿಕ್ ಪೇಸ್ಟ್ ಆಗ್ಬೇಕು ನೋಡಿರಿ. ಇದು ಒಂದು ವೇಳೆ ನಿಮಗೆ ಸ್ವಲ್ಪ ಹಳಕಳಕು ಉಳ್ದದ ಅದ್ರೊಳಗೆ ಅಂತಂತಂದ್ರೆ ನೀವಿಲ್ಲಿ ಅಕ್ಕಿ ಬದಲು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಬೋದು. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ಇರೋದು. ನಿಮಗೆ ಸ್ಕ್ರಬ್ ಮಾಡುತ್ತೆ ಈ ಒಂದು ಅಕ್ಕಿ ಹಿಟ್ಟು, ನಿಮ್ಮ ಸನ್ ಟ್ಯಾನನ್ನು ದೂರ ಮಾಡುತ್ತೆ. ಆಮೇಲೆ ನಿಮ್ಮ ಸಣ್ಣ ಸಣ್ಣ ಪಿಂಪಲ್ಸ್ ಇರ್ತಾವೆ ರೀ ಮುಖದೊಳಗೆ, ಅದನ್ನೆಲ್ಲ ತೆಗೆದು ಹಾಕುತ್ತೆ, ಸ್ಕ್ರಬ್ಬಿಂಗ್ ಕೆಲಸ ಮಾಡುತ್ತೆ. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ರೀ ಇದು. ಭಾಳ ಸುಲಭವಾಗಿದೆ ರೀ, ಮನೆಯೊಳಗೆ ಭಾಳ ಇನ್ಸ್ಟೆಂಟಾಗಿ ಸಿಗ್ತಾವೆ ನಿಮಗೆ, ಹೊರಗಡೆ ಹೋಗಿ ತೊಗೊಂಡು ಬರಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ, ಹೌದಲ್ರಿ? ಸೊ ಎಷ್ಟೊಂದು ಈಸಿಯಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ತೋರಿಸೀನಿ.
ನಿಮಗೆ ಒಳ್ಳೆಯ ಒಂದು ನಿಮ್ಮ ಸ್ಕಿನ್ ಬ್ರೈಟ್ನಿಂಗ್, ಕ್ಲಿಯರ್, ಆಮೇಲೆ ಗ್ಲೋಯಿಂಗ್ ಬರಲಿಕ್ಕೆ ಒಂದು ಒಳ್ಳೆ ಹೋಮ್ ರೆಮಿಡಿ ರೀ, ಒಂದು ಒಳ್ಳೆ ರಾಮಬಾಣ ಇದು. ನೋಡಿರಿ, ಇಲ್ಲೇ ನಾನು ಇಷ್ಟೊಂದು ತಿಕ್ ಆಗ್ಬೇಕು ರೀ, ಜಾಸ್ತಿ ಲಿಕ್ವಿಡ್ ಆಗಬಾರ್ದು. ಜಾಸ್ತಿ ಲಿಕ್ವಿಡ್ ಆದ್ರೆ ಮತ್ತೆ ಸೋರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನಿಮಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳಕ್ಕೆ ಬರೋದಿಲ್ಲ ರೀ. ಸೊ ಹಾಗಾಗಿ ನಾನಿಲ್ಲಿ ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತೀನಿ. ನಾನು ಮೊದಲೇ ಹೇಳಿದೆ ನಿಮಗೆ ಕ್ವಾಂಟಿಟಿ ನೋಡಿಕೊಂಡು ನೀವು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ ಅಂಥೇಳಿ. ನಾನಿವತ್ತು ನಿಮಗೆ ಇಲ್ಲಿ ಕೈಗೆ ಮತ್ತು ಮುಖಕ್ಕೆ ಹಚ್ಕೊಂಡು ತೋರಿಸ್ಲಿಕ್ಕತ್ತೀನಿ. ಸೊ ಈ ಒಂದು ಕಡಲೆ ಹಿಟ್ಟು ನಮ್ಮ ಒಂದು ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡಲಿಕ್ಕೆ, ಆಮೇಲೆ ನಮ್ಮ ಸ್ಕಿನ್ನಲ್ಲಿರುವಂಥ ಸನ್ಟ್ಯಾನ್ ತಗಲಿ ಹಾಕಲಿಕ್ಕೆ ಒಳ್ಳೆ ಹೆಲ್ಪ್ ಮಾಡುತ್ತೆ ರೀ. ನಾ ಇಲ್ಲಿ ಕಿಚನ್ ಒಳಗಿರುವಂಥ ಟರ್ಮರಿಕ್ ಪೌಡರ್ ಅಂದ್ರೆ ಕಿಚನ್ನಲ್ಲಿ ಇರುವಂಥ ಅರಿಶಿನಾನೇ ಯೂಸ್ ಮಾಡ್ಲಿಕ್ಕತ್ತೀನಿ. ಅದಕ್ಕೆ ನಿಮಗೆ ಕಿಚನ್ ಡಬ್ಬಾನ ತೋರಿಸ್ಬಿಟ್ಟೇನು ರೀ ಮೊದಲನ, ನಿಮ್ಗೆ ಯಾವ ಡೌಟು ಬೇಡ, ಕ್ಲಿಯರ್ ಇರಲಿ ನಿಮ್ದು ಅಂಥೇಳಿ. ಸೊ ಇದನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ರಿ, ಸ್ವಲ್ಪನೂ ಗಂಟು ಇರ್ಲಾರ್ದಂಗೆ, ಯಾಕಂದರೆ ಇದ್ರಲ್ಲಿ ನಾವು ಕಡಲೆ ಹಿಟ್ಟು ಹಾಕೇರಿ ಹಾಗಾಗಿ. ಸೊ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ನೋಡಿ ತೋರಿಸ್ಲಿಕ್ಕತ್ತೀನಿ. ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೊರಿ, ಸ್ವಲ್ಪನೂ ಗಂಟು ಇರ್ಲಾರ್ದೆ ಹಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಇದನ್ನು ನಿಮಗೆ ನನ್ನ ಕೈಗೆ ಹಚ್ಚಿ ತೋರಿಸ್ತೀನಿ ರೀ, ಯಾಕಂದರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅನ್ನೋ ಸಲುವಾಗಿ. ಇಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ರೀ ಅದ ರೀ ಇದು, ಸೂಪರಾಗಿದೆ ರೀ. ನೀವು ಬೇಕಂದ್ರೆ ಮಿಕ್ಸಿ ಒಳಗನೆ ಇದಕ್ಕೆ ಸ್ವಲ್ಪ ಲಿಂಬೆಹಣ್ಣನ್ನು ಕಟ್ ಮಾಡಿ ಒಂದು ಪೀಸ್ ಹಾಕ್ಕೊಳ್ಬೋದು ರೀ. ಬೇಡಪ್ಪ ಅನ್ನೋರಿದ್ರೆ ಇದ್ರೊಳಗನ ಪೇಸ್ಟ್ ಒಳಗೆ ಆ ಲಿಂಬೆಹಣ್ಣು ರಸನ ಆ್ಯಡ್ ಮಾಡ್ಕೊಳ್ಬೋದು. ನೀವು ಫೇಸ್ಗೆ ಅಪ್ಲೈ ಮಾಡೋದಾದ್ರೆ ಲಿಂಬೆಹಣ್ಣು ರಸ ಹಾಕ್ಕೊಳ್ಳಿಕ್ಕೆ ಹೋಗಬ್ಯಾಡ್ರಿ. ನೀವು ಒಂದು ವೇಳೆ ಕೈಗೆ ಮತ್ತು ಕಾಲಿಗೆ ಅಷ್ಟನ್ನು ಹಚ್ಕೊಳ್ತೀವಿ ಅಂತ ಅನ್ನೋದಾದ್ರೆ ನೀವು ಲಿಂಬೆಹಣ್ಣು ರಸನ ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ನಿಮಗೆ ಲಿಂಬೆಹಣ್ಣು ಒಂದು ವೇಳೆ ಆಗಿ ಬಂದ್ರೆ ಹಾಕೋಬೋದು ಫೇಸ್ಗೆ, ಇಲ್ಲಾಂದರೆ ಹಾಕ್ಕೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಸೊ ಇದು ಒಂದು ನಮ್ಮದು ಬ್ಲೀಚಿಂಗ್ ಪ್ರಾಪರ್ಟಿ ರೀ, ಬ್ಲೀಚಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವಿಲ್ಲಿ ಕೈಗೆ ಹಚ್ಕೊಳ್ಳೋಣ ರೀ. ಇವತ್ತು ನಿಮ್ಮ ಹ್ಯಾಂಡ್ಸ್ನ ಸ್ವಚ್ಛಗೆ ಕೋಲ್ಡ್ ವಾಟರಿಂದ ಅಂದ್ರೆ ನಾರ್ಮಲ್ ವಾಟರಿಂದ ವಾಶ್ ಮಾಡ್ಕೊಳ್ರಿ. ವಾಶ್ ಮಾಡ್ಕೊಂಡಾದ್ಮೇಲೆ ಈ ಪೇಸ್ಟನ್ನು ಈ ಥರ ಚೆನ್ನಾಗಿ ಹಚ್ಕೊಳ್ರಿ. ನಾ ಇಲ್ಲಿ ಎಲ್ಲಿ ಎಡಿಟು ಮಾಡಿಲ್ಲ ವಿಡಿಯೋನ, ಸ್ವಲ್ಪ ಫಾಸ್ಟಾಗಿ ಓಡಿಸೀನಿ. ಈ ಒಂದು ವಿಡಿಯೋನ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕೇಳ್ಬೋದು. ಈ ಥರ ಎಲ್ಲನೂ ಹಚ್ಕೊಂಡಾದ್ಮೇಲೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ರಿ. ನಿಮ್ಗೆ ಎಲ್ಲೆಲ್ಲ ಸನ್ ಟ್ಯಾನ್ ಆಗಿದೆ, ಆಮೇಲೆ ಕಪ್ಪುಗಲೆ ಕಲೆಗಳಿದಾವೆ, ಎಲ್ಲ ಕಡೆಯೂ ಮಸಾಜ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಿಮ್ಮ ಸ್ಕಿನ್ ಇಷ್ಟೊಂದು ಬ್ರೈಟ್ನಿಂಗ್ ಕ್ಲಿಯರ್ ಆಗುತ್ತೆ ರೀ. ಸೊ ನೀವು ಹೌ ಹಾರ್ತೀರಿ, ನೋಡಲಿಕ್ಕೆ ನಿಮ್ಮ ಎರಡು ಕಣ್ಣು ಸಾಲದ ಅಷ್ಟು ಒಂದು ವೈಟ್ನಿಂಗ್ ಅಂದ ಬ್ರೈಟ್ನಿಂಗ್, ಆಮೇಲೆ ನಿಮ್ಮ ಸ್ಕಿನ್ ಸ್ಮೂತ್ ಭಾಳ ಆಗುತ್ತೆ ರೀ. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ರೀ ಇದು. ನಿಮ್ಮ ಸ್ಕಿನ್ಗೆ ಹೆಲ್ದಿಯಾಗಿ ಕೂಡ ನ್ಯಾಚುರಲ್ ಆಗಿ ಕೂಡ ಇದು ನಿಮ್ಮ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ. ನಾ ಇಲ್ಲಿ ಯಾವ ಥರ ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಬೇಕಂತ ತೋರಿಸ್ಕೊಡ್ಲಿಕತ್ತೀನಿ ನೋಡಿರಿ. ಈ ಥರ ಇದನ್ನು ನಿಮ್ಮ ಗಲ್ಲಕ್ಕೆ, ಆಮೇಲೆ ನಿಮ್ಮ ಚಿನ್ನ ಎಲ್ಲೆಲ್ಲಿ ನಿಮ್ಮ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಅದಾವ ನೋಡಿರಿ, ಅಲ್ಲೆಲ್ಲ ನೀವು ಈ ಥರ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ರಿ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬಿಟ್ಟಾದಮೇಲೆ ಇದನ್ನು ನಾವು ಸ್ವಲ್ಪ ಸ್ಕ್ರಬ್ ಮಾಡೋಣ ರೀ. ಒಂದು ಹತ್ತು ನಿಮಿಷ ಬಿಟ್ಟಾದ್ಮೇಲೆ ಸ್ವಲ್ಪ ಸ್ಕ್ರಬ್ ಮಾಡಿರಿ. ಸ್ವಲ್ಪ ಹಸಿ ನೀರನ್ನು ಹಾಕ್ಕೊಂಡು ಈ ಥರ ಎಲ್ಲನೂ ಒದ್ದೆ ಮಾಡ್ಕೊಂಡು ಇದನ್ನು ಚೆಂದಂಗೆ ಸ್ಕ್ರಬ್ ಮಾಡ್ಕೊಳ್ರಿ ಸರ್ಕಲ್ ಮೋಷನ್ ಒಳಗೆ, ಅಂದ್ರೆ ರೌಂಡಾಗಿ ಎಲ್ಲನೂ ನೀವು ಚೆಂದಾಗಿ ಅದನ್ನು ಒಂದು ಸಾರಿ ಸನ್ ಟ್ಯಾನ್ ಎಲ್ಲೆಲ್ಲಾಗಿದೆ, ಬೆರಳು ಸಂಧಿ, ಆಮೇಲೆ ಕುತ್ತಿಗೆ ಭಾಗ, ಕಣ್ಣಿನ ಕಡೆ ಎಲ್ಲ ಕಡೆಯೂ ಇದನ್ನು ಈ ಥರ ಮಸಾಜ್ ಮಾಡ್ಕೊಳ್ರಿ. ಮಸಾಜ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಒಂದು ಹತ್ತು ನಿಮಿಷ ಬಿಡಿರಿ ಮತ್ತೆ ಆಮೇಲೆ ನಾರ್ಮಲ್ ವಾಟರಿಂದ ವಾಶ್ ಮಾಡ್ಕೊಳ್ರಿ. ವಾವ್, ಸೂಪರ್ ಆಗಿದ್ರಿ ಈ ಒಂದು ರಿಸಲ್ಟ್. ನಾನಿಲ್ಲಿ ನೀವು ವೇಟ್ ಮಾಡ್ತಿರ್ಬೋದು, ಏನು ಹಚ್ಕೊಳ್ತಿರ್ಬೋದು ಇವಾಗ ಅಂತೇಳಿ. ನಾನಿಲ್ಲಿ ನಾನು ಮನೆಯಲ್ಲಿ ತಯಾರು ಮಾಡಿರುವಂಥ ಬಾಡಿ ಲೋಷನ್ ಸ್ಪ್ರೇನ ಯೂಸ್ ಮಾಡ್ಲಿಕ್ಕತ್ತೀನಿ. ಇದು ಕೂಡ ಒಂದು ಮ್ಯಾಜಿಕ್ ರೆಮಿಡಿ ರೀ. ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ಇದ್ರದ್ದೊಂದು ಮ್ಯಾಜಿಕ್ ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಸ್ಕಿನ್ ಭಾಳ ಗ್ಲೋಯಿಂಗ್ ಆಗುತ್ತೆ ರೀ. ಸೊ ಇದು ಎಂಡ್ ಸ್ಕ್ರೀನಲ್ಲಿ ಬರ್ತಾ ಇರುತ್ತೆ, ಹೋಗಿ ನೀವು ನೋಡ್ಕೊಳ್ಬಹುದು. ಈ ಒಂದು ರಿಸಲ್ಟ್ನ ಭಾಳ ಶೇರ್ ಮಾಡ್ಲಿಕ್ಕತ್ತೀರಿ ಎಲ್ಲರೂ, ಒಳ್ಳೆಯ ಒಂದು ಪಾಸಿಟಿವ್ ಕಮೆಂಟ್ಸ್ ಬರ್ಲಿಕ್ಕತ್ತಾವ. So thank you so much ರೀ. ನೀವು ಕೂಡ ಇದನ್ನು ಯೂಸ್ ಮಾಡಿಕೊಂಡು ಈ ಒಂದು ಚಳಿಗಾಲನ ಯಾವ ಥರ ತೆಗೆದ್ವಿ ಅಂತ ಗೊತ್ತೇ ಆಗೋದಿಲ್ಲ ನಿಮಗೆ, ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ರೀ ಇದು. ಈ ಬಾಡಿ ಲೋಷನ್ ಸ್ಪ್ರೇ ನಿಮಗೆ ಎಷ್ಟು ದುಡ್ಡು ಕೊಟ್ಟರು ಇಷ್ಟೊಂದು ಒಳ್ಳೆಯ ಒಂದು ಒಂದು ಕೆಮಿಕಲ್ ಇಲ್ಲದೇ ಇರುವಂಥ ಪ್ರಾಡಕ್ಟೇ ಸಿಗೋದಿಲ್ಲ ರೀ. ಸೊ ಇದನ್ನು ಮನೆಯೊಳಗೆ ಯೂಸ್ ಮಾಡ್ಕೊಳ್ಬಹುದು ನೀವು, ಯಾಕಂದ್ರೆ ಇವಾಗ ಮದುವೆ ಫಂಕ್ಷನ್ ಪಾರ್ಟಿ ಎಲ್ಲ ನಡೆದು ಬಿಟ್ಟಾವ. ಸೊ ಈ ಥರ ಒಂದು ಹೋಮ್ ರೆಮಿಡಿನೇ ಯೂಸ್ ಮಾಡ್ಕೊಂಡು ನಿಮ್ಮ ಸ್ಕಿನ್ನನ್ನು ನ್ಯಾಚುರಲಾಗಿ glowing, brightening, pimple free, pigmentation free ಮಾಡ್ಕೊಳ್ಬೋದು. ನಾನು ಮೊದಲೇ ಹೇಳಿದ್ದೆ ನಿಮಗೆ, ನಾನಿಲ್ಲಿ ಮುಖಕ್ಕೂ ಸಹಿತ ಹಚ್ಕೊಂಡು ತೋರಿಸ್ತೀನಿ ಅಂತ, ಯಾಕಂದ್ರೆ ನಿಮಗೆ ಡೌಟ್ ಬರೋದು ಬೇಡ. ನನ್ನ ಕೈಗೆ ಇದಕ್ಕೆ ಹಚ್ಕೊಂಡು ಎದಕ್ಕೆ ಹಚ್ಕೊಂಡು ತೋರಿಸಿದ್ದೆ ಅಂದ್ರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅನ್ನೋ ಸಲುವಾಗಿ. ಸೊ ಮುಖನೂ ಕೂಡ ಸ್ವಚ್ಛಗೆ ವಾಶ್ ಮಾಡ್ಕೊಂಡು ಬರ್ರಿ. ವಾಶ್ ಮಾಡ್ಕೊಂಡು ಈ ಥರ ಹಚ್ಕೊಂಡು ಸೇಮ್ ಪ್ರೊಸೆಸ್ ಮಾಡಿರಿ. ನಾನು ಯಾವ ಥರ ಕೈಗೆ ಮಾಡಿದ್ದೆ ಹಚ್ಚಿ ಒಂದು ಹತ್ತು ನಿಮಿಷ ಆದಮೇಲೆ, ಅಂದರೆ ಮೊದಲೇ ಮಸಾಜ್ ಮಾಡ್ಕೊಳ್ರಿ. ಹತ್ತು ಹಚ್ಚಿ ಒಂದು ಹತ್ತು ನಿಮಿಷ ಆದಮೇಲೆ ಮತ್ತೆ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಅದನ್ನು ಮತ್ತೆ ಒಂದು ಹತ್ತು ನಿಮಿಷ ಬಿಟ್ಟು ನೀವು ಇದನ್ನು ಫೇಸ್ನ ವಾಶ್ ಮಾಡ್ಕೊಂಡು ಬಂದುಬಿಡ್ರಿ. ಇಷ್ಟೊಂದು ಸೂಪರಾಗಿರುತ್ತೆ ನಿಮ್ಮ ಸ್ಕಿನ್ನ, ಗ್ಲೋಯಿಂಗ್ ಆಗಿರುತ್ತೆ, ಹೆಲ್ದಿಯಾಗಿ ನ್ಯಾಚುರಲಾಗಿ ನಿಮ್ಮ ಸ್ಕಿನ್ನ ವೈಟ್ ಆಗುತ್ತೆ ರೀ. ಸೊ ಇಲ್ಲಿ ಯಾವುದೇ ಕೆಮಿಕಲ್ ಯೂಸ್ ಮಾಡುವಂಥ ಅವಶ್ಯಕತೆಯೇ ಇರೋದಿಲ್ಲ ನಿಮಗೆ. ಅಷ್ಟೊಂದು ಒಳ್ಳೆಯ ಒಂದು ರಾಮಬಾಣ, ಒಳ್ಳೆಯ ಒಂದು ಮನೆ ಮದ್ದು ರೀ. ನೋಡಿದ್ರೆಲ್ಲ ಯಾವುದೇ ರೂಪಾಯಿ ಖರ್ಚಿಲ್ದಂಗೆ ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತು ನಿಮ್ಮ ಸ್ಕಿನ್ನನ್ನು ಹೆಲ್ದಿಯಾಗಿ ಇಟ್ಕೊಳ್ಬಹುದು. ನಾವು ಪಾರ್ಲರಿಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡೋದನ್ನು ಇಲ್ಲಿ ನಿಲ್ಲಿಸ್ಬೋದು. ಸೊ ನನ್ನ ಸ್ಕಿನ್ ಭಾಳ ಮೆತ್ತ ಮೆತ್ತಗೆ ಬ್ರೈಟ್ನಿಂಗ್ ಕ್ಲಿಯರಿಂಗ್ ಆಗಿದೆ. ಸೊ ನಿಮ್ಮ ಮುಂದೆನದ ಇಲ್ಲಿ ನಿಮ್ಮ ಸ್ಕಿನ್ನನ್ನು ನಾ ಇಲ್ಲಿ ಆಲೋವೆರಾ ಜೆಲ್ನ ಸ್ವಲ್ಪ ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ರಿ, ಯಾಕಂದ್ರೆ ನಮ್ಮ ಪೋರ್ಸಸ್ ಎಲ್ಲ ಓಪನ್ ಆಗಿಬಿಟ್ಟಿರ್ತಾವೆ. ಸೊ ಹಾಗಾಗಿ ಇದನ್ನು ಆದಷ್ಟು ನೈಟ್ ಟೈಮ್ ಮಾಡಿದ್ರೆ ಬೆಟರ್. ಇದನ್ನೆಲ್ಲ ಈ ಥರ ಎಲ್ಲ ಮಾಡಿಕೊಂಡು ಹೊರಗಡೆ ಹೋಗಲಿಕ್ಕೆ ಹೋಗ್ಬ್ಯಾಡ್ರಿ. ಅದ್ರೊಳಗೆ ಧೂಳಾಗಲಿ, ಆಮೇಲೆ ಪೊಲ್ಯೂಷನ್ನದ್ದು ಯುಕ್ತವಾದಂಥ ಒಂದಿಷ್ಟು ಧೂಳು ಕಣಗಳೆಲ್ಲ ಸೇರಲಿಕ್ಕೆ ಹೋಗಬಾರ್ದು. ಸೊ ಹಾಗಾಗಿ ಈ ಥರ ಟ್ಯಾಪ್ ಮಾಡ್ಕೊಳ್ರಿ ಚಂದಂಗೆ. ಟ್ಯಾಪ್ ಮಾಡ್ಕೊಂಡು ಈ ಥರ ನೀವು ರೆಸ್ಟ್ ಮಾಡಿಬಿಟ್ರಪ್ಪ ಅಂದ್ರೆ ಅದು ನಿಮ್ಮ ಸ್ಕಿನ್ನು ಕೂಡ ಒಳ್ಳೆಯ ಒಂದು ಉಸಿರಾಟ ತೊಗೊಳುತ್ತೆ ರೀ. ಸೊ ನಿಮ್ಮ ಸ್ಕು ಸ್ಕಿನ್.